ಹೆಲೋ ಗೈಸ್, ಎಲ್ರಿಗೂ ನಮಸ್ಕಾರ. Welcome back to D Fire Gaming. R C ಬಿಯ ದಾಖಲೆನ ಮತ್ತೆ ಮತ್ತೆ ಇಲ್ಲಿ ಪುಡಿ ಪುಡಿ ಮಾಡ್ತಾ ಇದ್ದಾರೆ. rcb ವಿಶ್ವ ದಾಖಲೆನ ಧೂಳಿಪಟ ಮಾಡಿದ KKR ತಂಡ. rcb ವಿಶ್ವ ದಾಖಲೆ ಮತ್ತೆ ಮತ್ತೆ ಬ್ರೇಕ್ ಆಗ್ತಾ ಇದೆ ಗುರು. KKR ತಂಡ ಇವತ್ತು ಡೆಲ್ಲಿ ಕ್ಯಾಪಿಟಲ್ಸ್ ತಂಡನ ಧೂಳಿಪಟ ಮಾಡಿದ್ದಾರೆ. ಬೆಂಕಿ ಬ್ಯಾಟಿಂಗ್ ಮಾಡಿದ್ದಾರೆ ಸುನಿಲ್ ನರೈನ ಅವರು. rcb ತಂಡದ ವಿರುದ್ಧ ಇವರು ಹೇಗೆ ಆಡಿದ್ರು ಅದಕ್ಕಿಂತ ಡಬಲ್ ಆಗಿ ಇವತ್ತು ಪರ್ಫಾರ್ಮೆನ್ಸ್ನ ಕೊಟ್ಟಿದ್ದಾರೆ ಸುನಿಲ್ ನರೈನ. ಹಾಗೆ ರಸೆಲ್, ರಿಂಕು ಸಿಂಗ್, ವಂಶಿ ಅವರ ಆರ್ಭಟಕ್ಕೆ dc ಡೆಲ್ಲಿ ಕ್ಯಾಪಿಟಲ್ಸ್ ತಂಡ ಧೂಳಿಪಟವಾಗಿದೆ. ಗೈಸ್, ವಿಡಿಯೋನ ಮುಂದುವರಿಸೋಕ್ಕಿಂತ ಮುಂಚೆ ಯಾರೆಲ್ಲ rcb ಅಭಿಮಾನಿಗಳು ವಿಡಿಯೋನ ನೋಡ್ತಿದ್ರೆ ಇವಾಗಲೇ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಒನ್ ಕೆ ಒಂದು ಸಾವಿರ ಸಬ್ಸ್ಕ್ರೈಬರ್ಸ್ಗೆ ನಿಯರ್ ಇದೆ. ಇವಾಗಲೇ ಒಂದು ಸಾವಿರ ಸಬ್ಸ್ಕ್ರೈಬರ್ಸ್ನ ಬೇಗ ಬೇಗ ಮುಗಿಸಿ ಅಂತ ಹೇಳ್ತಾ ಇವಾಗಲೇ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ವಿಡಿಯೋಗೊಂದು ಲೈಕ್ನ ಮಾಡಿ ಗೈಸ್. ಗೈಸ್, ಟೋಟಲ್ ಆಗಿ KKR ತಂಡ ಹೊಡೆದಿರೋದು ಎಷ್ಟು ರನ್ಸ್ನ ಅಂತ ಅಂದ್ರೆ ಎರಡು ನೂರ ಎಪ್ಪತ್ತೆರಡು ರನ್ಸ್ನ ಹೊಡೆದಿದ್ದಾರೆ, ಏಳು ವಿಕೆಟ್ಸ್ನ ಕಳ್ಕೊಂಡಿದ್ದಾರೆ. ಎಸ್ ಆರ್ ಎಚ್ ತಂಡ ರೀಸೆಂಟ್ ಮ್ಯಾಚ್ ಅಲ್ಲಿ ಎರಡು ನೂರ ಎಪ್ಪತ್ತೇಳು ರನ್ಸ್ನ ಹೊಡೆದಿತ್ತು. ಆ ಒಂದು ದಾಖಲೆನ ಮುರಿಯೋದಕ್ಕೆ KKR ತಂಡದ ಕೈಲಿ ಆಗ್ಲಿಲ್ಲ ಅಂತಾನೆ ಹೇಳ್ಬೋದು. rcb ದಾಖಲೆನ ಮುರಿದ್ರು ಅಷ್ಟೇ, ಸೂಪರ್ ಆದಂತ ಬ್ಯಾಟಿಂಗ್ ಮಾಡಿದ್ರು ಇಲ್ಲಿ ಸುನಿಲ್ ನರೈನ ಅವರು. ಮೂವತ್ತೊಂಬತ್ತು ಬಾಲ್ಸ್ಗೆ ಎಂಬತ್ತೈದು ರನ್ಸ್ನ ಹೊಡೆದ್ರು, ಏಳು ಸಿಕ್ಸರ್ಸ್ ಹಾಗೆ ಏಳು ಫೋರ್ಸ್ನ ಹೊಡೆದ್ರು. ಅದಾದ ಮೇಲೆ ವಂಶಿ ಅವರು ಇಪ್ಪತ್ತೇಳು ಬಾಲ್ಸ್ಗೆ ಐವತ್ನಾಲ್ಕು ರನ್ಸ್ನ ಹೊಡೆದ್ರು. ಅವರು ಕೂಡ ಸೂಪರ್ ಆದಂಥ ಬ್ಯಾಟಿಂಗ್ನ ಮಾಡಿದ್ರು. ಆಮೇಲೆ ಆ್ಯಂಡರ್ ರಿಸಲ್ ಅವರು ನಲವತ್ತೊಂದು ರನ್ಸ್ನ ಹೊಡೆದ್ರು. ಆಮೇಲೆ ಶ್ರೇಯಸ್ ಅಯ್ಯರ್ ಅವರು ಹದಿನೆಂಟು ರನ್ಸ್ನ ಹೊಡೆದ್ರು. ರಿಂಕು ಸಿಂಗ್ ಅವರು ಹೈಯೆಸ್ಟ್ ಸ್ಟ್ರೈಕ್ ರೇಟಲ್ಲಿ ಆಡಿದ್ರು. ಆ ಒಂದು ಮ್ಯಾಚಲ್ಲಿ ಏಯ್ಟ್ ಬಾಲ್ಸ್ಗೆ ಇಪ್ಪತ್ತಾರು ರನ್ಸ್ನ ಹೊಡೆದ್ರು. ಟೋಟಲ್ ಆಗಿ ಎರಡು ನೂರ ಎಪ್ಪತ್ತ್ಮೂರು ಟಾರ್ಗೆಟ್ಸ್ನ ಕೊಟ್ಟಿದ್ದಾರೆ dc ತಂಡಕ್ಕೆ. ಇವರು ಇಷ್ಟು ಟಾರ್ಗೆಟ್ಸ್, ದೊಡ್ಡ ಟಾರ್ಗೆಟ್ನ ಕೊಟ್ಟರು. rcb ತಂಡದ ಎರಡು ನೂರ ಅರವತ್ತ್ಮೂರು ದಾಖಲೆನ ಧೂಳಿಪಟ ಮಾಡಿದ್ದಾರೆ. KKR ತಂಡ rcb ದಾಖಲೆನ ಮತ್ತೆ ಇಲ್ಲಿ ಬ್ರೇಕ್ ಮಾಡಿದ್ದಾರೆ. ಆ, ಅದಾ ಆ- ಇಲ್ಲಿ ಮತ್ತೆ ಮತ್ತೆ rcb ತಂಡದ ಆ, ದಾಖಲೆ ಬ್ರೇಕ್ ಆಗ್ತಾ ಇದೆ ಅಂತಾನೆ ಹೇಳ್ಬೋದು. ಆದರೆ ಎಸ್ ಆರ್ ಎಚ್ ತಂಡದವರ ದಾಖಲೆ ಸೇಫ್ ಆಗಿದೆ. ಎರಡು ನೂರ ಎಪ್ಪತ್ತೇಳು ರನ್ಸ್ ಇಲ್ಲಿ ಸೇಫ್ ಆಗಿದೆ. ಎರಡು ನೂರ ಎಪ್ಪತ್ತೆರಡು ಹೊಸ ದಾಖಲೆನ ಸೆಟ್ ಮಾಡಿದ್ದಾರೆ ಇಲ್ಲಿ KKR ತಂಡ. ಡೆಲ್ಲಿ ಕ್ಯಾಪಿಟಲ್ಸು KKR ತಂಡದ ವಿರುದ್ಧ ಸೋತಿದೆ ಅಂತಾನೆ ಹೇಳ್ಬೋದು. ಗೈಸ್, ಯಾರೆಲ್ಲ ವಿಡಿಯೋನ ನೋಡ್ತಿದ್ರೆ ಇವಾಗಲೇ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಒನ್ ಕೆ ನಿಯರ್ ಇದೆ. ಒನ್ ಕೆನ ಈಗ ಬೇಗ ಬೇಗ ಕಂಪ್ಲೀಟ್ ಮಾಡಿ ಅಂತ ಹೇಳ್ತಾ ನಾನು ಮತ್ತೆ ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ ಗೈಸ್.